ಹೇಳಿ ಮೇಡಮ್.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ಯಾದಗಿರಿ ಡಿಸ್ಟಿಕ್ನಿಂದ ಯಾದಗಿರಿ ಡಿಸ್ಟಿಕ್ನಿಂದ ಬಂದಿರೋದು, ಬೆಂಗಳೂರಲ್ಲಿ ಜಾಬ್ ಮಾಡ್ತಿರೋದು. ಸೊ ಇಲ್ಲಿ ಪ್ರತಿಯೊಬ್ಬರು ಬಂದಿರೋದು ಒಂದು ಕನ್ನಡ ಬಿಗ್ ಬಾಸು, ನಮ್ಮ ಆರು ಕೋಟಿ ಕನ್ನಡ ಜನ ನೋಡ್ತಾ ಇರೋದು big boss. Big boss Trivikram ಇರ್ಬೋದು, ಮುಕ್ಷಿತ್ ಅವ್ರು ಇರ್ಬೋದು, ಬಾಯ್ ಮಂಜು ಸರ್ ಅವ್ರು ಇರ್ಬೋದು, ಪ್ರತಿಯೊಬ್ಬರು ಅಲ್ಲಿ ಇರೋರು ಫೈನಲ್ಲು ಎಲ್ಲರೂ ಇರೋರು ಇದ್ದಾರೆ, ರಜಿತನವರು ಇದ್ದಾರೆ, ಎಲ್ಲರೂ. ಅವರಲ್ಲಿ ನಮ್ಮನ್ನು ಯಾರು ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ. ಇಷ್ಟು ಜನ ನಾವು ಕಿಚ್ಚಾಡ್ತೀವಿ, ಎಲ್ಲರೂ ಪ್ರತಿಯೊಬ್ಬರು ಭಾವನೆ ಹನುಮಂತನೇ ಗೆಲ್ಲಬೇಕು ಅನ್ನೋದು ಎಲ್ಲರಿಗೂ ಪ್ರತಿಭಟನೆ ಇದೆ. ಆದರೆ ಹನುಮಂತ ಗೆಲ್ಲೇಬೇಕನ್ನೋದು ಇದು ನಮ್ಮ ಹತ್ರ ಇದು ಇಲ್ಲ. ಬಟ್ ಅಲ್ಲಿ ಇರೋದನ್ನಂತ ಗೇಮ್ ಇರ್ಬೋದು, ಪ್ರತಿ ಕ್ಷಣದಲ್ಲಿ ಆಡಿರ್ಬೋದು, ಅಲ್ಲಿ ಮಾತಾಡೋ ವ್ಯಕ್ತಿತ್ವವಾಗಿರ್ಬೋದು, ಪ್ರತಿಯೊಂದು ಆ ಜಾತಿ ಈ ಜಾತಿ ಅಂತ ಹೇಳಿ ನಮ್ಮ ಬಿಗ್ ಬಾಸ್ ಅಲ್ಲಿ ಯಾರೂ ಸೇರಿಸ್ಕೊಳ್ಳಲ್ಲ. ಫಸ್ಟಾಗಿ ಹೇಳ್ಬೇಕಂದ್ರೆ ಬಿಗ್ ಬಾಸ್ ಅನ್ನೋದು ನಮ್ಮ ಕನ್ನಡದವ್ರು ಬಿಗ್ ಬಾಸು, ಇದು ಪಬ್ಲಿಕ್ ಅನ್ನೋ ಕನ್ನಡದ ಬಿಗ್ ಬಾಸ್. ಅದು ಯಾರಾದರೂ ಅಲ್ಲಿ ಇದ್ದಿರೋನು ಒಂದು ಸರಿಗಮಪಲ್ಲಿ ಹೋಗಿರೋದು, ಸಣ್ಣ ಕೆಲಸದಿಂದ ಮುಂದೆ ಬಂದಿರೋದು, ಅನ್ ಕುರಿ ಕಾಯ್ಕೊಂಡು ಬಂದಿರೋದು ಮನುಷ್ಯ ಅವನು. ಆದರೆ ಪ್ರತಿಯೊಬ್ಬರ ಭಾವನೆ ಯಾದಗಿರಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಬಿಜಾಪುರ ಇರ್ಬೋದು, ಎಲ್ಲ ಡಿಸ್ಟಿಕ್ಗಳಿಂದ ಬಂದಿರೋ ಜನ ನಾವು. ನಾವು ಅಲ್ಲಿ ನೋಡೋದು ಹನುಮಂತ ಒಳ್ಳೆಯಾಗಿ ಆಡಿದ್ದಾನೆ, ಹನುಮಂತಗೋಸ್ಕರ ನಾವು ಬಿಗ್ ಫ್ಯಾನ್ ಆಗಿರ್ತೀವಿ. ಅಲ್ಲಿ ಮಂಜುಣ್ಣವ್ರು ಆಡಿದರೆ ಮಂಜುಣ್ಣಕ್ಕಿಂತ ಬಿಗ್ ಫ್ಯಾನು, ತ್ರಿವಿಕ್ರಮ್ ಆಡಿದ್ರಿಂದ ತ್ರಿವಿಕ್ರಮ್, ಮುಕ್ಷಿತವ್ರು ಆಡಿದ್ರಿಂದ ಅವ್ರವ್ರ ಸ್ವಾಭಿಮಾನಾಗಿ ಅವ್ರವ್ರಿಗೆ ತೋರಿಸ್ತಿದ್ರೆ ನಮ್ಮ ತಂದೆ ಇಲ್ದವರು ಒಬ್ಬ ಅವ್ರು ಇರ್ಬೋದು, ಒಬ್ಬರ ತಾಯಿ ಇಲ್ದವರು ಇರ್ಬೋದು, ಪ್ರತಿಯೊಬ್ಬರು ಅವ್ರ ತಮ್ಮದವ್ರು ಇಲ್ದವರು ಕಷ್ಟದಲ್ಲಿರೋರು ಬೆಳೆದವರು ಅಲ್ಲಿ ಎಲ್ಲರೂ ಅಲ್ಲಿರೋರು. ಬಟ್ ಅವ್ರ ಬಗ್ಗೆ ನಾವು ಆಡೋಕ್ಕಾಗಲ್ಲ. ಅಲ್ಲಿ ಇದ್ದವ್ರು ಏನು ಗೇಮ್ ಇದೆ, ಬಟ್ ಅವ್ರು ಯಾವ ಥರ ಪ್ರತಿಭಾವನೆಯನ್ನಂತೂ ಆಡ್ಕೊಂಡಿದ್ದಾರೆ, ಅಲ್ಲಿ ಏನು ಮಾಡಿದ್ದಾರೆ, ಅವರಿಂದ ನಾವು ಪ್ರತಿಯೊಬ್ಬರು ಹೋಟ್ ಹಾಕಿ ಅದೇ ಅವರೇ ಗೆಲ್ಲಬೇಕನ್ನೋದು ನಮ್ಮ ಎಲ್ಲರದು ಇದು ಇರೋದು. ಬಟ್ ನಮ್ಗೇನು ಗೊತ್ತಾ, ಒಂದಿಷ್ಟೆಲ್ಲ ಬಂದು ಒಂದು ಹಳ್ಳಿ ಹುಡುಗಾಗಿ ಅಷ್ಟರಲ್ಲೂ ಫೈನಲ್ ಟಿಕೆಟ್ ಕೊಟ್ಟು ಅಲ್ಲವರೆಗೂ ಹೋಗಿದೆ ಅಂದರೆ ಹನುಮಂತ ಇನ್ನಾಗಬೇಕಂತೂ ನಮ್ಮೊಂದು ಆಸೆ. ಬಿಗ್ ಬಾಸಲ್ಲಿ ಏನನ್ನೋದು ಗೊತ್ತಾ, ಫಸ್ಟಾಗಿ ಹೇಳ್ಬೇಕಂದ್ರೆ ಹೋಟ್ ಪ್ರಕಾರ ಆಗಿದ್ದರೆ ನಮಗೆ ಹನುಮಂತ ವಿನ್ನೆ, ಹಾಂ ಹಂಡ್ರೆಡ್ ಪರ್ಸೆಂಟ್ ಆಗಿ ಹೇಳ್ತೀನಿ. ಹೋಟ್ ಪ್ರಕಾರ ಹೋದರೆ ನಮಗೆ ಹನುಮಂತ ಯಾವತ್ತೂ ಇನ್ನು ನಮ್ಮ ಮನಸ್ಸಲ್ಲಿದೆ.
ಇವಾಗ ಹನುಮಂತು ಆಗಿಲ್ಲ ಅಂದ್ರೆ ಯಾರಾಗ್ಬೇಕು ಸರ್?
ಸರ್, ಹನುಮಂತ ವಿನ್ ಆಗಿಲ್ಲ ಅಂದರೆ ತ್ರಿವಿಕ್ರಮ್ ಅಂತೂ ಪಕ್ಕ ಇದೆ.
ಯಾಕೆ ಸರ್?
ಯಾಕಂದರೆ ಅಲ್ಲಿ ಅವ್ನು ಸೆಕೆಂಡಾಗಿ ಆಡಿದಾನೆ, ಅವನು ಗೇಮ್ ಚೆನ್ನಾಗಿ ಆಡಿದಾನೆ ಪಾಪ, ಇಲ್ಲಂತೂ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಗೇಮಿಗೂ ಅವನು ಮಾಡಿದ್ದಾನೆ, ಟ್ವಿಸ್ಟಾಗಿ ಮಾಡಿದ್ದಾನೆ, ಎಲ್ಲ ಗೇಮಿಗೂ ಆಡಿದ್ದಾನೆ, ಪ್ರತಿಯೊಂದು ಇದಕ್ಕೇನು ಮಾಡಿದ್ದಾನೆ, ಇಲ್ಲಂತ ಹೇಳಲ್ಲ. ಬಟ್ ಹನುಮಂತನೇ ಯಾಕೆ ಆಡ್ಬೇಕಂದ್ರೆ ಹಳ್ಳಿ ಹುಡುಗ ಇರ್ಬೋದು, ಒಂದು ಉತ್ತರ ಕರ್ನಾಟಕ ಹುಡುಗ ಆಗಿರ್ಬೋದು, ನಮ್ಮ ಅಭಿಮಾನಿ ಇರ್ಬೋದು, ಅವ್ರು ನಾವು ಎಲ್ಲರೂ ಬಂದಿರೋದು ಇಷ್ಟು ದೂರಿಂದ ಬಂದಿರೋದು ನಮ್ಮನ್ನು ಬಿಗ್ ಬಾಸ್ ಒಳಗಡೆ ಎಂಟ್ರಿ ಕೊಟ್ಟಿಲ್ಲ ಅಂದ್ರೇನು ಹೊರಗ್ಲಿಂದ ಬಂದಿರೋ ಜನ ಅಂತ ಇಲ್ಲಿ ಇಷ್ಟೆಲ್ಲ ನೋಡ್ತಾ ಇದೀವಲ್ಲ, ಅಲ್ಲಿ ಯಾರು ಗೆಲ್ಬೇಕಂತ ಪ್ರತಿ ಕ್ಷಣ ನಮ್ದು ಹತ್ರ ಇಲ್ಲ. ಆದ್ರೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಹನುಮಂತ ಇನ್ನಾಗಬೇಕಂತ. ಯಾಕಂದ್ರೆ ಪ್ರತಿಯೊಂದು ಗೇಮು ಆಡ್ಕೊಂಡು ಬಂದಿದ್ದಾನೆ, ಪ್ರತಿಯೊಂದು ಹಳ್ಳಿ ಹುಡುಗಾಗಿ ಅಲ್ಲಿ ತನಕ ಹೋಗಿ ತೋರಿಸಿದಾನಂದ್ರೆ ಅದು ನಮ್ಮ ಉತ್ತರ ಕರ್ನಾಟಕದ. ನಾವು ಹುಲಿ ಅಂತ ನಾವು ಹೆಸರು ಆಡಲ್ಲ, ಹುಲಿ ಅಂತ ಹೆಸರಿಟ್ಟವ್ರು ಯಾರು ಅವರು. ಯಾಕಂದ್ರೆ ಅವ್ರ ಗೇಮಲ್ಲಿ ಅವ್ನು ಏನು ಆಟ ಆಡಿದಾನೆ ಯಾರು ತೋರಿಸಿದಾನೆ, ಹುಲಿ ಅಂತ ಹೆಸರು ಪಬ್ಲಿಸಿಟಿ. ಆದ್ರೆ ನಾವು ಬಂದಿರೋದು ನಮ್ಮ ಅಭಿಮಾನಿಯಾಗಿ ನಾವು ಬಂದಿರ್ತೀವಿ, ನಮ್ಗೆ ಅವ್ರು ಇನ್ನಾಗಬೇಕು ಇವ್ರು ಇನ್ನಾಗಬೇಕಂತ ನಮಗಿಲ್ಲ. ಬಟ್ ನಮ್ಮ ಅಭಿಪ್ರಾಯ ಏನು, ಹನುಮಂತ ಇಷ್ಟು ಆಡಿದಾನಂದ್ರೆ ಅಲ್ಲಿವರೆಗೂ ತೊಗೊಂಡು ಹೋಗಿದ್ರಂದ್ರೆ ಒಬ್ಬ ಹಳ್ಳಿ ಹುಡುಗನ ತನಕ ಬೆಳೆಸಿದೆ ಅಂದರೆ ಇನ್ನೂ ಬೆಳೆ ತೋರಿಸಿ ಅದ್ರ ಜೊತೆ ನಾವು ನಿಲ್ತೀವೋ, ಅದ್ರ ಜೊತೆ ನಾವು ಸಪೋರ್ಟ್ ಕೊಡ್ತೀವೋ, ಅದಕ್ಕೂ ಹೇಳ್ಬೋದು. ಆದ್ರೆ ನಾವು ಜಾತಿಗಂತ ನೀವು ಆಗಲೇ ಕೇಳಿದ್ರಲ್ಲ ಕ್ವಶನ್ನು, ಆ ಜಾತಿ ಅನ್ನೋದು ಅನ್ನೋದು ಬಿಗ್ ಬಾಸ್ ಅಲ್ಲ ಇದು.
ಸರ್, ಅದನ್ನ ಹೇಳಿರೋದೇ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಲ್ವಾ?
ಕಂಟೆಸ್ಟೆಂಟ್ ಆಡಿರ್ಬೋದು. ನಾವು ಹೇಳೋದು ಒಂದ್ಸರ ಜಾತಿ ಅನ್ನೋದು ಇಲ್ಲಿ ಎಲ್ಲಾ ಇರೋರು ಪ್ರತಿಯೊಬ್ರು ಜಾತಿ ಬೇರೆದಿದೆ. ನಾನು ಒಬ್ನೇ ಅಂತ ಅಲ್ಲ, ಇಲ್ಲಿ ನಿಂತ್ಕೊಂಡ್ರು ಪ್ರತಿ ಜಾತಿ ಬೇರೆ ಬೇರೆದೆ, ಒಂದೇ ಜಾತಿದವರು ಅಲ್ಲ ನಾವು. ಆದ್ರೆ ನಾವು ಎಲ್ಲಾ ಜಾತಿ ಸೇರಿ ಒಂದೇ ಜಾತಿ ಅಂತಲ್ಲ, ಎಲ್ಲರೂ ಸೇರಿ ಹನುಮಂತ ಅಂತ ಯಾಕೆ ಇದು ಮಾಡ್ತದೆ? ಆಡಿದಾನೆ ಒಬ್ಬ ಹಳ್ಳಿ ಹುಡುಗನಿಂದ ಅಲ್ಲಿ ತನಕ ಬಂದಿದ್ದಾನಂದ್ರೆ ಅವನಿಗೆ ನಾವು ಮುಂದಕ್ಕೆ ತನಕ ಕರ್ಕೊಂಡು ಹೋಗೋಣ ಅಂತ ನಾವು ಬಂದಿರೋದು ಅಷ್ಟೇ, ಅದಕ್ಕಂತ ಏನಿಲ್ಲ.
ಬನ್ನಿ ಸರ್, ನೀವೇನೋ ಹೇಳ್ತಾ ಇದ್ದೀರಾ, ಕೇಳಿಸ್ತಿಲ್ಲ. ನೀವು ಮುಂದೆ ಬಂದ್ರೆ ಒಂಚೂರು.
ಅಷ್ಟು ಪ್ರೀತಿ. ಆದ್ರೆ kiccha sudeepa ಅವರು ಕೈಯಲ್ಲಿ ಇರೋದು. ಬಾ ಆಡು.
ಬನ್ನಿ ಮುಂದೆ ಬನ್ನಿ, ಹೇಳಿ. ಹಾ.